ನಿಜ. ಆದ್ರೆ ಮೂವತ್ತೆರಡರೊಳಗೆ ಸುಮಾರು ಹನ್ನೆರಡು ಹದಿಮೂರು ಸಂಸ್ಥೆಗಳು, ಅಂಗಸಂಸ್ಥೆಗಳು ಅನುದಾನ ರಹಿತವಾಗಿದ್ದು, ಅನುದಾನಿತ ಶಾಲೆಗಳಲ್ಲಿ ಕೂಡ ಅಲ್ಲಿನೂ ಕೂಡ ಬಹಳಷ್ಟು ಶಿಕ್ಷಕರ ಕೊರತೆ ಇದೆ. ನಮ್ಮ ಪಿ ಯು ಕಾಲೇಜಲ್ಲಿ ಇಬ್ಬರು ಶಿಕ್ಷಕರಿದ್ದಾರೆ, ಇಬ್ಬರು ಉಪನ್ಯಾಸಕರು. ಸುಮಾರು ಹತ್ತು ಹದಿನೈದು ಮಂದಿ ಇರಬೇಕಾದ್ರಲ್ಲಿ ಇಬ್ಬರು ಅದಾರೆ. ಹೈಸ್ಕೂಲಿನಲ್ಲಿ ಎಲ್ಲ ಕಡೆ ಕೂಡಿ ಸುಮಾರು ಇವಾಗ ಪ್ರತಿ ತಿಂಗಳು ಕೂಡ ಏಳರಿಂದ ಎಂಟು ಲಕ್ಷ ರೂಪಾಯಿಗಳನ್ನು ಆ ಅನುದಾನ ಮತ್ತು ಇದಿಲ್ಲದಂಥ ಶಿಕ್ಷಕರಿಗೆ ವೇತನ ಕೊಡಬೇಕಾಗ್ತದೆ. ಇವತ್ತು ಭಾಳಷ್ಟು ಯಾವ ಯಾವ ರೀತಿಯಿಂದ ಇವತ್ತು ನಿರ್ವಹಿಸುತ್ತಾ ಬಂದರೂ ಕೂಡ ಇನ್ಮೇಲೆ ಏನು ಮಾಡಬೇಕು ಅಂದ್ರೆ ಶಿಕ್ಷಣ ಸಂಸ್ಥೆಗಳನ್ನು ಮುಂದಿನ ದಿನಮಾನದಿಂದ ಬಂದ್ ಮಾಡಬೇಕು ಅನ್ನುವಂಥ ರೀತಿಯೊಳಗೆ ವಿಚಾರ ಮಾಡಬೇಕಾಗಿದೆ. ಯಾಕಂದರೆ ಎಷ್ಟು ಡೆಲಿವರಿಗೂ ಕೂಡ ಇವತ್ತು ಸಂಸ್ಥೆಯಿಂದ ನಿರ್ವಹಿಸುವುದು ಭಾಳ ಕಷ್ಟಕರವಾದಂಥದ್ದು. ಅದರ ಜೊತೆಗೆ ಶತಮಾನೋತ್ಸವ ಕಂಡಂಥ ಸಂಸ್ಥೆ ಮತ್ತು ಪಿ ಯು ಕಾಲೇಜಿಗೆ ಹಳೆ ಬಿಲ್ಡಿಂಗು ಬಹಳಷ್ಟು ನಾದುರಸ್ತಾಗಿರೋದ್ರಿಂದ ಅದರ ಒಂದು ಜೀರ್ಣೋದ್ಧಾರ ಮಾಡಬೇಕಾದದ್ದು ಕೂಡ ಸಂಸ್ಥೆಯ ಕರ್ತವ್ಯ ಆಗಿರೋದ್ರಿಂದ ಆ ಕೆಲಸವೂ ಕೂಡ ನಡೆದಿದೆ. ಇಲ್ಲಿವರೆಗೆ ನಮ್ಮ ವಿದ್ಯಾಸಂಸ್ಥೆಗೆ ಸರ್ಕಾರದ ಅನುದಾನವಾಗಲಿ, ಮಠಕ್ಕೂ ಕೂಡ ಮಠದ ಈ ಜೀರ್ಣೋದ್ಧಾರ ಆಗಿರುವಂಥ ಕೆಲಸದಲ್ಲಿಯೂ ಕೂಡ ಯಾವುದೇ ಒಂದು ಸಹಾಯ ಸಹಕಾರ ಸಿಗದಿಲ್ಲ ಅನ್ನುವಂಥದ್ದು ಕೂಡ ಭಾಳ ಒಂದು ವಿಷಾದ ಸಂಗತಿ. ಪ್ರಯತ್ನ ಮಾಡಿ ಇದು ಮಾಡಿ ಎಲ್ಲ ಆದರೂ ಕೂಡ ಕಾಗದ ಪತ್ರ ಬರೋದು, ಕೊನೆಗೆ ಹಂಗೆ ಹೋಗೋದು, ಈ ರೀತಿಯೊಳಗೆ ಆಗಿದೆ ಅನೇಕ ಸಲ. ಇವೇನೇ ಇದ್ದರೂ ಕೂಡ ಶಿಕ್ಷಣ ಸಂಸ್ಥೆಗಳಿಗಾದರೂ ಕೂಡ ಇವತ್ತಿನ ಸಹಾಯ ಬೇಕು ಅನ್ನತಕ್ಕಂಥದ್ದು ಭಾಳ ಮುಖ್ಯ. ಆ ರೀತಿ ನಮ್ಮ ಸಂಕನೂರವರಿಗೂ ಕೂಡ ಸಂಸ್ಥೆಯಿಂದ ಪತ್ರ ಬರೆದಿದ್ರು ಕೂಡ ಆಗಿತ್ತು, ಬರೆದಿತ್ತು. ಅವರು ಕೂಡ ಪ್ರಯತ್ನವೂ ಕೂಡ ಅವರು ಮಾಡಿದ್ದಾರೆ. ಪ್ರಯತ್ನ ಮಾಡಿದರು ಕೂಡ ಅವ್ರು ಈಗಾಗಲೇ ಹೇಳಿದರು ಸರ್ಕಾರದ ಮಟ್ಟದೊಳಗೆ ಅದು ಏನಂದ್ರೆ ಮುಗ್ಗಿ ತುಪ್ಪ ಹಚ್ಕೋತ ಹೊಂಟಾರ ಅವರು. ಹೋದ ವರ್ಷ ಕೊಡ್ತೀವಿ ಅಂತ ಹೇಳಿದರು, ಇಪ್ಪತ್ತರವರೆಗೂ ಇನ್ನೂವರೆಗೂ ಕೂಡ ಆದೇಶ ಹೊರಗೆ ಬಂದಿಲ್ಲ. ಈ ವರ್ಷದ ಅವಧಿ ಮುಗೀತು. ಇನ್ನು ಮುಂದಿನ ವರ್ಷದ ಅವಧಿ ಬರೋದ್ರೊಳಗೆ ಮತ್ತೆ ಅವಾಗೇನು ಹೊಸ ಕಾಯ್ದೆ ಕಾನೂನು ಬರ್ತದೆಯೋ ಅದು ಗುರ್ತಿಲ್ಲ. ಇವತ್ತು ಇಂಥ ರೀತಿಯೊಳಗೆ ಶಿಕ್ಷಣ ವ್ಯವಸ್ಥೆ ಗುಣಮಟ್ಟ ಸುಧಾರಣೆ ಆಗಬೇಕು ಅಂಥೇಳಿ ಶಿಕ್ಷಕರಿಲ್ಲದ ಶಿಕ್ಷಣ ಸುಧಾರಣೆ ಆಗುವ ಬಗೆ ಅಂತದ್ದು. ಶಿಕ್ಷಕರ ಇಲ್ಲ, ಗುಣಮಟ್ಟ ಹೇಗೆ ಸುಧಾರಣೆ ಆಗಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಕೂಡ ಬಹಳ ಶೋಚನೀಯ ಸಂಗತಿ. ನಾವು ಕೊಡ್ತಕ್ಕಂಥ ವೇತನ ಭಾಳಷ್ಟು ಕಡಿಮೆ. ಅವರ ಒಂದು ಇದರ ಖರ್ಚಿಗೂ ಕೂಡ ಆಗ್ತೈತೋ ಇಲ್ಲೋ ಗೊತ್ತಿಲ್ಲ. ಇವಾಗ ಹೈಸ್ಕೂಲ್ ಮಟ್ಟದಲ್ಲಿ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಅವರ ಪಗಾರ ಅದಕ್ಕೂ ಹೆಚ್ಚಾಗಿದ್ದಾವೆ. ನಾ ಕೊಡೋದು ಐದು ಹತ್ತು ಸಾವಿರ ರೂಪಾಯಿ ಕೊಟ್ಟರೆ ಅವರು ಯಾವ ರೀತಿ ಒಳಗೆ ನಿರ್ವಹಣೆ ಮಾಡಬೇಕು? ಹೀಗಾಗಿ ಇಂಥ ಶಿಕ್ಷಣ ವ್ಯವಸ್ಥೆಯೊಳಗೆ ಶಿಕ್ಷಣ ಸಂಸ್ಥೆ ನಡೆಸೋದು ಬಹಳ ಕಷ್ಟಕರವಾದಂತಹದ್ದು. ಆಗ ಇದೊಂದು ರೀತಿ. ಅವರು ಇನ್ನೊಂದು ಉದಾಹರಣೆ ಹೇಳಿದರು. ನಮ್ಮ.